ಇದ್ದೀರಲ್ವಾ?
ಹೌದು.
ಹಾ, ಸೊ ಒಂದು ಸತಿ ಲಂಗರ್ ಹಾಕಿ ಹಾಕ್ತೀನಿ.
ಬೆಳಗ್ಗೆ ನಾನು ಸೀರೆ ಉಡ್ತೀನಿ, ಆಮೇಲೆ ಡ್ರೆಸ್ ಹಾಕ್ತೀನಿ.
ನೀವು ಸಂಡೆಗೆ ಚೆನ್ನಾಗಿ ಹಾಕ್ಬೇಕು.
ಅದೇ ಆ ಡ್ರೆಸ್ ಹಾಕ್ತೀನಿ.
ಆ ಟೈಮಲ್ಲಿ ಡ್ರೆಸ್ಸಾ? ಹಾ, ನಾನು ಸ್ಯಾಟರ್ಡೆ ಅಂತ ಲಂಗರ್ ಹಾಕಿ ಹಾಕ್ಲಾ?
ಹಾ.
ಸಂಡೆಗೆ ಸೀರೆ ಹಾಕ್ತೀನಿ.
ಸ್ಯಾಟರ್ಡೆಗೆ ಸೀರೆ ಹಾಕಿ, ಸಂಡೆಗೆ ಫುಲ್ ಚಂದ ಡ್ರೆಸ್ ಹಾಕಿ. ಯಾಕೆಂದ್ರೆ ಆಕ್ಟಿವಿಟೀಸ್ ಎಲ್ಲ ಇರುತ್ತಲ್ವಾ?
ಹಾ.
ಸರ್, ಅದು ಇದು ಆಕ್ಟಿವಿಟೀಸ್ ಎಲ್ಲ ಕೊಡ್ತಾರಲ್ಲ.
ಹೌದು.
ಅವಾಗ.
ನೀವು ಹಂಗೆ ಮಾಡುದಾ? ಸಂಡೆಗೆ ಚೆನ್ನಾಗಿ ಬಟ್ಟೆ ಹಾಕುದು, ಸ್ಯಾಟರ್ಡೆಗೆ ಸ್ವಲ್ಪ ಕಮ್ಮಿ ಬಟ್ಟೆ.
ಕಮ್ಮಿ ಬಟ್ಟೆ ಎಲ್ಲ, ಸೀರೆ ಉಡ್ತೀನಿ.
ಸೀರೆ, ಓಕೆ.
ಅಮ್ಮ.
ವಾ, ಅಂತ ಇಂತೂ ಕ್ಲೀನ್ ಆಯ್ತು.
ಏ ಗಿಲಿ, ಅಲ್ಲಿ ಇಲ್ಲ ಅಲ್ವಾ ನಿಮ್ದು?
ಯಾವ್ದು?
ಅಲ್ಲಿ ಉಂಟು ಅಂತ ಅನ್ಸುತ್ತೆ.
ನೋಡು.
ಏನ್ ಬೇಕು?
ಎಲ್ಲೆಲ್ಲಿ ಹಸ್ತಿದ್ದಾನೋ ಒಳಕ್ಕೆ, ಇದು ಕಳಪುರಿ ಹಸ್ತಂಗೆ.
ಇದೇ ಯಾರ್ದು? ಏ, ಇದೇ ಅವ್ರದ್ದ?
ಅವಳ್ದು ಅವಳ್ದು. ಏನ್ ಹೊರಗಡೆ ಸ್ಪಂದು?
ಇದ ಜೈಲ್ ಹಾಕಿದಾರ ಬಾ.
ಹೌದಾ?
ಜೈಲಾ?
ಅಂದ್ರೆ
ಅದು ಬರ ಹಂಗೆ ಹೇಳ್ಬಿಟ್ಟೆ ಕಣವ.
ಬನ್ನಿ.
ಇಲ್ವೇನೋ ಇಲ್ಲ, ಹಾಕಿಲ್ಲ.
ಇದೆಯಾ ಇಲ್ಲ? ಹಾಕಿಲ್ಲ.
ಬರೋದು.
ವೀಕೆಂಡಿಗೆ ಹಾಕ್ತಾರಂತೆ.
ಬಾಸ್, ಏನ್ ಬಾಸ್ ಹಿಂಗ್ ಮಾಡ್ಬಿಟ್ರಲ್ಲ ಬಾಸ್.
ಏನಾಯ್ತಾ?
ಏನ್?
ನಂಗ್ ನೀನ್ ಓಡ್ ಬರ್ತಾರ ತರ ಅನ್ಸ್ತಿಲ್ಲ, ಧನು ಓಡ್ ಬರ್ತಾರ ತರ ಇದೆ. ಅವ್ನ್ ನಿಂದ ಇಮಿಟೇಟ್ ಮಾಡಿ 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 ಸೇಮ್ ಹಂಗೆ ಅನ್ಸ್ತು.
ಒರಿಜಿನಲ್ಲೇ ಕಾಪಿ ತರ ಅನ್ಸ್ತಾ?
ಒರಿಜಿನಲ್.
ಹೌದು, ಇಂದಾನು ಇನ್ ಹೆಂಗೆ?
ಇನ್ನೊಂದ್ಸಲ ಬಸ್ ಬಂದು ಚೆನ್ನಾಗ್ ಬಂದೆ ಪ್ಲೀಸ್, ನನ್ಗೋಸ್ಕರ. ಅಲ್ಲಿಂದ ಬಾ. ಏ, ನನ್ಗೋಸ್ಕರ ಮಾಡಲ್ವಾ ನೀನು?
ಕಟ್ಟಿಸ್ಬಂಡಿ ದಮ್ಚರಾಡ್ಸ್ ಆಡೋಣ.
ಬಂದು ಒಂದ್ಸಲ ಬಸ್ ಬಂದು ಪ್ಲೀಸ್, ನೋಡ್ಬೇಕು ಅನ್ಸ್ತಿದೆ.
Season 11 versus season 12.
ಹಿಂದೆ ಬೇಡ, ಮುಂದೆ ಬಾ. I I.
ನೋಡಿಲ್ಲಿ ಹೆಂಗ್ ತೋರಿಸ್ತಾ ಇದ್ದಾಳೆ.
ಬಾ, ಬಂದೇ ಇಲ್ಲ ನೀನು. ಹೋಗ್ಲಿ ಬಿಡು ಪಾಪ.
ಬೇರೆ ಹೇಳ್ತಿದ್ದೆ ಬೇಡ ಅಂತ.
ಬೇಡ ಬೇಡ ಬೇಡ, ಏನೋ ಹೇಳ್ದ
ತುಂಬಾ ಸೆನ್ಸಿಬಲ್ ಅಶ್ವಿನಿ ಮ್ಯಾಮ್ ನೀವು.
ನಾನು.